ಇಂದು ನಮ್ಮ ರಾಜ್ಯದ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಚರ್ಚೆ ಮುನ್ನೆಲೆಯಲ್ಲಿ ಇದೆ. ಏಕಂದ್ರೆ ನಾವೊಬ್ಬ ಮಠಾಧೀಶರು, ಎಲ್ಲ ಪಕ್ಷದ ಒಳಗೊಂಡಂಥ ಸಮಾಜದಲ್ಲಿ ಇರ್ತಕ್ಕಂಥ ಬಂಧುಗಳು, ಯಾವ ಮಠಾಧೀಶರು ರಾಜಕೀಯ ಉದ್ದೇಶವಾಗಿ ಮಾತಾಡಬಾರ್ದು, ಆದರೂ ಕೂಡ ಸಂದರ್ಭ ತಕ್ಕಂಗೆ ಮಾತನಾಡುತ್ತಿದ್ದಾರೆ. ಏಕೆಂದರೆ ಕೆಲವೊಬ್ಬ ಬಲಿಷ್ಠ ಸಮಾಜದ ಸ್ವಾಮೀಜಿಯವರು ಒಬ್ಬರ ಪರವಾಗಿ, ಈ ರಾಜ್ಯದ ಒಬ್ಬರ ಪರವಾಗಿ ಮಾತನಾಡಿದರೆ ಮುಂದೆ ಒಂದು ದಿನ ಇಡೀ ಈ ರಾಜ್ಯದಲ್ಲೇ ದಲಿತರು ಮತ್ತು ಎಲ್ಲ ಹಿಂದುಳಿದ ವರ್ಗದವರು ಭಾಳ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಚುಕ್ಕಾಣಿ ಹಿಡಿದಿರುವಂಥ ಕಾಂಗ್ರೆಸ್ ಪಕ್ಷ ತಕ್ಕ ಪಾಠವನ್ನು ಕಲಿಸ್ಬೇಕಾಗ್ತದ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಾಲಮಾನ ಹಂಗೆ ಬರ್ತಾವ ನಿಮಗೆ. ಯಾಕಂದ್ರೆ ಇಡೀ ಅಹಿಂದ ವರ್ಗ ಈ ರಾಜ್ಯದಲ್ಲಿ 95%, 99% ಅಂದ್ರೆ ತಪ್ಪಾಕಿಲ್ಲ, ನಿಮ್ಮ ಬೆನ್ನಿಂದಿದೆ. ಇದನ್ನ ಕಳ್ಕಂದ್ರಂದ್ರೆ ಹೈಕಮಾಂಡ್ ಅಲ್ಲ, ಹೈಕಮಾಂಡ್ ಮೇಲೆ ತೀರ್ಮಾನವನ್ನು ಇಟ್ಟರೆ, ಯಾಕಂದ್ರೆ ಶಾಸಕರಾಗಿ ಒಬ್ಬ ಶಾಸಕಾಂಗದ ಪಕ್ಷದ ನಾಯಕನ, ಒಬ್ಬ ಅಹಿಂದ ವರ್ಗದ ನಾಯಕನ ಕಲಗಣಿಸಿದ್ರಂದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಎಲ್ಲಿ ಅದಂತೇಳಿ ಹುಡುಕುವಂಥ ಸಂದರ್ಭ ಬರ್ತಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ.